ಸ್ನೇಹಿತರೆ, ಈಗ ತಾನೇ ನಾವು ಗಿರಿವಲ ಎಲ್ಲ ಸುತ್ತಕೊಂಡು ಬಂದ್ವಿ. ಈಗ ದೇವಸ್ಥಾನದಲ್ಲಿದ್ದೀವಿ. ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಎಲ್ಲ ದೇವಸ್ಥಾನ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಈ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ, ನಮ್ಮ ಶ್ರಮ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಧನ್ಯವಾದ. ಸ್ನೇಹಿತರೆ, ಇವತ್ತು ಪೌರ್ಣಮಿ, ನಾವು ಗಿರಿ ಪ್ರದರ್ಶನಕ್ಕೆ ಬಂದಿದ್ದೀವಿ ತಿರುವಣ್ಣಾಮಲೆಗೆ. ನಾವು ನಮ್ಮ ಸ್ನೇಹಿತರು. ಅದನ್ನು ಹೆಂಗಂದ್ರೆ 14 ಕಿಲೋಮೀಟ್ರ್ ಇದೆ. ಯಾವ್ಯಾವ ಕಡೆ ಏನೇನು ದೇವಸ್ಥಾನ ಸಿಗುತ್ತೆ ಅಂತ ನಿಮಗೆ ಹೋಗ್ತಾ ಮುಂದ್ಗಡೆ ಹಂಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಮತ್ತು ಇವತ್ತು ಗ್ರಹಣ ಬೇರೆ ಇದೆ. ಜನ ಈಗಲೇ ತುಂಬ ಜನ ಇದ್ದಾರೆ. ಬನ್ನಿ, ಮುಂದೆ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ನಮ್ಮ ಈ ಸ್ನೇಹಿತರು ಮುಂದೆ ಹೊಂಟೋಗಿದ್ರು, ಗಣಪತಿ ಹತ್ರ ಸ್ಟಾಪ್ ಆಗಿಬಿಟ್ಟಿದ್ದಾರೆ. ಸರ್, ಹೇಗೆ ಅನ್ನಿಸ್ತಿದೆ ಗಿರಿ ಪ್ರದರ್ಶನ?
ತುಂಬ ಚೆನ್ನಾಗಿದೆ ಸರ್.
ಈಗ ಸ್ಟಾರ್ಟ್ ಮಾಡಿದ್ದೀವಿ, ಮುಂದೆ ಯಾವ್ಯಾವ ದೇವಸ್ಥಾನ ಸಿಗುತ್ತೆ ನೋಡೋಣ. ಸರ್, ಮೊಟ್ಟ ಮೊದಲನೇದಾಗಿ ಈಗ ಅಗ್ನಿಲಿಂಗ ಹತ್ರ ಬಂದಿದ್ದೀವಿ. ಈಗ ಹಾಗೆ ಮುಂದೆ ಸಾಗೋಣ. ನೋಡಿ, ಇಲ್ಲೆಲ್ಲ ಬಂದರೆ ರುದ್ರಾಕ್ಷಿಗಳೆಲ್ಲ ಸಿಗುತ್ತೆ. ಅದು ಆರು. ನೋಡಿ ಸ್ನೇಹಿತರೆ, ಈ ಅಗ್ನಿಲಿಂಗ ದೇವಸ್ಥಾನ ಹತ್ರ ಬಂದರೆ ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಇಲ್ಲಿ ಅನ್ನ ಪ್ರಸಾದ ನಡೀತಾ ಇರುತ್ತೆ. ಗಿರಿವಲ ಬರೋರಿಗೆ ಏನೂ ತೊಂದರೆ ಆಗೋದಿಲ್ಲ. ಸರ್, ಎಲ್ಲ ಹಿಂಗೆ ಕೈ ಇಟ್ಕೊಳ್ಳಿ ಹಂಗೆ. ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿ ಇಲ್ಲಿ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ಕೇಸರಿ ಬಾತು, ಚಿತ್ರಾನ್ನ ಮತ್ತು ಮೊಸರನ್ನ. ಇಲ್ಲಿ ಯಾರೇ ಬಂದರೂ ಗಿರಿ ಪ್ರದರ್ಶನಕ್ಕೆ ಊಟ ತಿಂಡಿಗಂತೂ ಮೋಸ ಇರೋದಿಲ್ಲ, ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ಬೋದು. ನೋಡಿ ಸ್ನೇಹಿತರೆ, ಹೀಗೆ ನಾವು ಗಿರಿವಲ ಬಂತು ಅಂದರೆ ಇಲ್ಲಿ ಕಾಳಿ ಅಮ್ಮನ ದೇವಸ್ಥಾನದಲ್ಲಿ ದೃಷ್ಟಿಯನ್ನು ತೆಗಿತಾರೆ. ಇಲ್ಲಿ ನೋಡ್ಬೋದು ನೀವು ಎಷ್ಟೋ ಒಂದು ಜನ ಬಂದಿದ್ದಾರೆ ಅಂತ. ಈ ಜಾಗದಲ್ಲಿ ನಿಂಬೆಹಣ್ಣು ಮತ್ತು ಇದನ್ನೆಲ್ಲ ತೆಗೆದು ಈ ಜಾಗದಲ್ಲಿ ದೃಷ್ಟಿಯನ್ನು ತೆಗಿತಾರೆ. ನೀವು ದಾರಿಲಿ ಹೋಗ್ತಾನೆ ಸಿಗುತ್ತೆ ಇದು. ಬಂದವರು ನೀವು ಸಹ ಇಲ್ಲಿಗೆ ಬಂದು ಒಂದು ವಿಸಿಟ್ ಮಾಡಿ. ಮನೇಲಿ ಏನಾದ್ರು ದೃಷ್ಟಿ ಆ ಥರ ಇದೆ ಅಂದರೆ ನೋಡಿ, ನಿಂಬೆಹಣ್ಣು ಎಲ್ಲ ಸುತ್ತಿ ಈ ಥರ ಮಾಡ್ತಾರೆ. ನೋಡೋಕೆ ತುಂಬ ಚೆನ್ನಾಗಿದೆ ಇಲ್ಲಿ. ನೋಡಿ, ಎಷ್ಟೋ ಒಂದು ನಿಂಬೆಹಣ್ಣು ಇಲ್ಲಿ ಬಿದ್ದಿದೆ. ಇಲ್ಲಿ ರಾಶಿಗಟ್ಟಲೆ ನಿಂಬೆಹಣ್ಣು ದೃಷ್ಟಿ ತೆಗೆದು ಇಲ್ಲಿ ಹಾಕ್ತಾರೆ. ನೋಡಿ ಸ್ನೇಹಿತರೆ, ಈಗ ನಾವು ಮೂರನೇದಾಗಿ ದಕ್ಷಿಣಾಮೂರ್ತಿ ಹತ್ರ ಬಂದಿದ್ದೀವಿ ಗಿರಿವರ ಪ್ರದರ್ಶನದಲ್ಲಿ. ಮೂರನೇದಾಗಿ ದಕ್ಷಿಣಾಮೂರ್ತಿ ಹತ್ರ ಬಂದಿದ್ದೀವಿ. ಸ್ವಾಮಿಗಳು ನೋಡ್ಕೊಬಿಡಿ, ದರ್ಶನ ಮಾಡ್ಕೊಳ್ಳಿ ನೀವು. ನೋಡಿ ಸ್ನೇಹಿತರೆ, ನಾಲ್ಕನೇದಾಗಿ ನಾವು ರಮಣಾಶ್ರಮಕ್ಕೆ ಬಂದಿದ್ದೀವಿ. ಎಷ್ಟು ಶಾಂತಿಯಾಗಿದೆ ಜಾಗ ಅಂತಂದರೆ ನೋಡಿ, ಸಾವಿರಾರು ಗಟ್ಟಲೆ ಜನ ಇಲ್ಲಿ ಬಂದಿದ್ದಾರೆ. ಇಲ್ಲಿ ಫೋಟೋ ವಿಡಿಯೋ ತೆಗಿಬಾರ್ದು ಅಂತ ಹಾಕಿದ್ದಾರೆ, ಆದರೂ ನಿಮಗೋಸ್ಕರ ನಾನು ತೆಗಿತಾ ಇದ್ದೀನಿ.
ನಮ್ಮ ಸ್ನೇಹಿತರು ಹಂಗೆ ಮುಂದೆ ಸಾಗ್ತಾ ಇದ್ದಾರೆ, ನಾವು ಹಿಂದೆ ಹೋಗ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಇಲ್ಲಿ ರೂಟ್ ಮ್ಯಾಪ್ ಇದೆ, ಗಿರಿ ಪ್ರದರ್ಶನ ಯಾವ ರೀತಿ ಮಾಡಬೇಕು ಏನು ಅನ್ನೋದಿದೆ. ಹಾಗೆ ನೋಡಿ, ಎಷ್ಟೊಂದು ಸಾವಿರಾರು ಗಟ್ಟಲೆ ಜನ ಇನ್ನೂ ಬರ್ತಾನೇ ಇದ್ದಾರೆ, ಇನ್ನೂ ಹೋಗ್ತಾನೇ ಇದ್ದಾರೆ ಜನ. ನಾವು ಮುಂದೆ ಹಂಗೆ ಹೋಗ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಯಾರೇ ಗಿರಿ ಪ್ರದರ್ಶನ ಬಂದರೂ ಏನು ಹೆದರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಈ ಉದ್ದಕ್ಕೂ ನಿಮ್ಮ ಹಣ್ಣು ಅಂಗಡಿಗಳು, ಸೋಡಾ ಅಂಗಡಿಗಳು, ತಿಂಡಿ ಅಂಗಡಿಗಳು ನೋಡಿ ಎಲ್ಲ ಸಿಗ್ತವೆ ಇಲ್ಲಿ. ಏನೂ ಯೋಚನೆ ಮಾಡೋಂಗಿಲ್ಲ. 5-5 ನಿಮಿಷಕ್ಕೆ ಕೂತ್ಕೊಂಡು ಹೋಗೋಕ್ಕೂ ಇಲ್ಲಿ ನೋಡಿ ಮರಗಳ ಕೆಳಗಡೆ ಚೇರ್ಗಳೆಲ್ಲ ಹಾಕಿದ್ದಾರೆ, ಆರಾಮಾಗಿ ಹೋಗ್ಬೋದು ನಾವು. ಒಟ್ನಲ್ಲಿ ಏನೂ ತೊಂದರೆ ಅಂತೂ ಆಗೋದಿಲ್ಲ. ನೋಡಿ ಸ್ನೇಹಿತರೆ, ನಾವು ಆರನೇದಾಗಿ ಆರುಮುಗ ಮುರುಗನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಗಿರಿವರ ಪ್ರದರ್ಶನ ಆಗ್ತಾ ಆಗ್ತಾ ಒಂದೊಂದು ಜಾಗದಲ್ಲಿ ಒಂದೊಂದು ದೇವಸ್ಥಾನ ಸಿಗುತ್ತೆ. ನೋಡಿ ಸ್ನೇಹಿತರೆ, ಗಿರಿವಲ ಪ್ರದಕ್ಷಿಣ ಬಂದರೆ ಈ ಆಟಕಾಳು ಬೇರು ಅಂತ ಸಿಗುತ್ತೆ, ಅಂದರೆ ಆಡಿನ ಕಾಲು ಬೇರು ಅಂತ ಸಿಗುತ್ತೆ. ಇದರಲ್ಲಿ ಸೂಪ್ ಮಾಡ್ತಾರೆ ನೋಡಿ, ಸೂಪರಾಗಿರುತ್ತೆ, ಸೂಪರಾಗಿರುತ್ತೆ ಇದು. ನೀವು ಒಂದ್ಸಲ ಬಂದರೆ ಈ ಕಡೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಸೂಪ್ ಇದು. ನೋಡಿ ಸ್ನೇಹಿತರೆ, ಈ ಗಿರಿವಲ ಪ್ರದಕ್ಷಿಣದಲ್ಲಿ ಮುಖ್ಯವಾಗಿರೋ ದೇವಸ್ಥಾನಕ್ಕೆ ಬಂದಿದ್ದೀವಿ, ಯಮಲಿಂಗ ದೇವಸ್ಥಾನ ಅಂತ. ಈ ದೇವಸ್ಥಾನ ಯಮಲಿಂಗ ದೇವಸ್ಥಾನ ಅಂತ. ಯಾರಿಗೆ ಜೀವ ಭಯ ಇದೆಯೋ ಅವರು ಈ ದೇವಸ್ಥಾನಕ್ಕೆ ಒಂದು ಸಲ ಬಂದರೆ ಜೀವ ಭಯ, ಆ ದೋಷ ಹೋಗುತ್ತೆ ಅಂತ ಒಂದು ಐದಿಕ ಇದೆ. ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇವಾಗ ನಾವು. ಇದೇ ದೇವಸ್ಥಾನ, ಒಳಗಡೆ ವಿಡಿಯೋ ಮಾಡೋವಾಗಿಲ್ಲ, ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದೇ ಯಮಲಿಂಗ ದೇವಸ್ಥಾನ. ಈ ಯಮಗಂಡ ಅಂದರೆ ನಮ್ಮ ಜಾತಕದಲ್ಲಿ ಏನಾದ್ರು ಯಮಗಂಡ ಇದೆ ಅಂತಂದರೆ ಈ ಗಿರಿವಳ ಪ್ರದಕ್ಷಿಣದಲ್ಲಿ ಈ ದೇವಸ್ಥಾನಕ್ಕೆ ಒಂದು ಸಲ ಬಂದು ಹೋದರೆ ಸಾಕು, ಆ ಗಂಡ ನಿವಾರಣೆ ಆಗುತ್ತೆ ಅನ್ನೋದು ಒಂದು ಐದಿಕ ಇದೆ. ಅದೇ ದೇವಸ್ಥಾನ ಇದು. ಸ್ನೇಹಿತರೆ, ಯಮಲಿಂಗದಿಂದ ಮುಂದೆ ಬಂದರೆ ಇಲ್ಲಿ ನಿವೃತ್ತಿ ಲಿಂಗ ಅಂತ ಒಂದು ಪ್ರದೇಶ ಇದೆ. ಇದು ಅಡಿ ಗಿರಿ ಪ್ರದರ್ಶನ ಮುಂದೆ ಹೋಗ್ತಾ ಇದ್ದರೆ ಈ ಥರ ಲಿಂಗಗಳು ಸುಮಾರು ಸಿಗ್ತವೆ. ಈಗ ನಾವು ಬಂದಿರೋದು ನಿವೃತ್ತಿ ಲಿಂಗ ಅನ್ನುವ ಪ್ರದೇಶಕ್ಕೆ. ಸ್ನೇಹಿತರೆ, ಇವಾಗ ನಾವು ನಿವೃತ್ತಿ ಲಿಂಗದಿಂದ ಆಚೆ ಬಂದಿದ್ದೀವಿ. ಸುಮಾರು ಒಂದು 8 ಕಿಲೋಮೀಟ್ರ್ ಹತ್ತತ್ರ ಬಂದಿದ್ದೀವಿ. ಎಲ್ಲ ಸುಸ್ತಾಗಿ ಹಾಗೆ ಕೂತ್ಕೊಂಡಿದ್ದೀವಿ ಇಲ್ಲಿ. ಜನ ನೋಡಬೇಕು ಅಂದರೆ ಅಲ್ಲಿ ನೋಡಿ, ಇನ್ನೂ ಸಾವಿರಾರು ಗಟ್ಟಲೆ ಜನ ಹೋಯ್ತಾನೇ ಇದ್ದಾರೆ. ಕ್ಯೂವಂತೂ ಕಮ್ಮಿ ಆಗ್ತಾನೇ ಇಲ್ಲ, ಜನ ಮಾತ್ರ ಫುಲ್ಲಾಗಿ ಹೋಗ್ತಾ ಇದ್ದಾರೆ ಇನ್ನೂ. ನಾವು ಹಂಗೆ ಸುಸ್ತಾಗಿ ಸ್ವಲ್ಪ ಕೂತಿದ್ದೀವಿ. ಬಿಸಿಲು ಬೇರೆ ಸ್ವಲ್ಪ ಲೈಟಾಗಿ ಸ್ಟಾರ್ಟ್ ಆಗ್ತಾ ಇದೆ. ನೋಡಿ, ಹಿಂದ್ಗಡೆ ನಮ್ಮ ಸ್ನೇಹಿತರೆಲ್ಲ ಕೈ ತೋರಿಸ್ತಾ ಇದ್ದಾರೆ. ಇದೊಂಥರ ಹೊಸ ಥರ ಅನುಭವ, ಮಜಾ ಇದೆ. ಒಂದು ಸ್ವಲ್ಪ ಕಾಲು ನೋವಲ್ಲೂ ತುಂಬ ಮಜಾ ಇದೆ.
ನೋಡಿ ಸ್ನೇಹಿತರೆ, ಇನ್ನೂ ಹಿಂದ್ಗಡೆಯಿಂದ ಬರ್ತಾನೇ ಇದ್ದಾರೆ. ನಾವು ನಡೀತಾ ಇದ್ದೀವಿ, ನಡೀತಾ ಇದ್ದೀವಿ. 8 ಕಿಲೋಮೀಟ್ರ್ ಹತ್ತತ್ರ ಬಂದ್ಬಿಟ್ಟಿದ್ದೀವಿ. ಜನ ಮಾತ್ರ ಇನ್ನೂ ಹೋಗ್ತಾನೆ ಇದ್ದಾರೆ. ಈಗ ಬೆಳಿಗ್ಗೆ ಸಮಯ 10:15, ಇನ್ನೂ ನಡೀತಾನೇ ಇದ್ದಾರೆ. ಜನ ಮಾತ್ರ ಇನ್ನೂ ಬರ್ತಾನೇ ಇದ್ದಾರೆ ಫುಲ್ಲಾಗಿ. ಗಿರಿ ಪ್ರದರ್ಶನ ಸುತ್ತಬೇಕು ಅಂದಾಗ ನೋಡಿ, ಅಕ್ಕಪಕ್ಕ ಈ ಥರ ಜಿಂಕೆಗಳೆಲ್ಲ ಸಿಗ್ತವೆ. ಯಾರಿಗೇನು ಬೇಜಾರಾಗಲ್ಲ, ಆರಾಮಾಗಿ ನೋಡ್ತಾ ಹೋಗ್ಬೋದು ನಾವು. ಈ ಥರ ಸುಮಾರು ಜಾಗದಲ್ಲಿ ಜಿಂಕೆಗಳು ಸಿಗ್ತವೆ. ನೋಡಿ ಸ್ನೇಹಿತರೆ, ತಿರುವಣ್ಣಾಮಲೆ ದೇವಸ್ಥಾನದಲ್ಲಿ ಈಗ ನಾವು ಬಂದಿರೋ ಸ್ಥಳ ನೇರ ಅಣ್ಣಾಮಲೆ, ಅಂದರೆ ಅಣ್ಣಾಮಲೆ ದೇವಸ್ಥಾನ ಸೆಂಟರ್ ಪಾಯಿಂಟು ಅಂತಾರೆ. ಈ ಅಣ್ಣಾಮಲೆ ದೇವಸ್ಥಾನ ಇದು ಎರಡೂ ಒಂದೇನೆ ಅಂತ ಇಲ್ಲಿ ಹೇಳ್ತಾರೆ. ಇದೇ ಗಿರಿ ಪ್ರದರ್ಶನದಲ್ಲಿ ಅಂದರೆ ಮಧ್ಯ ಸೆಂಟರ್ ಪಾಯಿಂಟ್ ಅಂತಾರಲ್ಲ, ಆ ದೇವ್ರಿಗೆ ಬಂದಿದ್ದೀವಿ ಇವಾಗ. ಬನ್ನಿ, ಮುಂದೆ ಹೋಗಿ ನೋಡೋಣ ಹೇಗಿದೆ ಅಂತ. ನೋಡಿ, ಎಷ್ಟು ಅದ್ಭುತವಾಗಿದೆ ಜಾಗ ಇದು. ಇದೇ ಸೆಂಟರ್ ಪಾಯಿಂಟು ಅಂತ ಹೇಳ್ತಾರೆ ತಿರುವಣ್ಣಾಮಲೆಗೆ. ಸ್ನೇಹಿತರೆ, ಇವಾಗ ನಾವು ಬಂದಿರೋದು ಉಣ್ಣಾ ಪೆರುಮಾಳ್ ಅಂಬಾಳ್ ದೇವಸ್ಥಾನ ಅಂತ. ಗಿರಿ ಪ್ರದಕ್ಷಿಣ ಬಂದವರು ಇಲ್ಲಿ ನವಗ್ರಹ ಇದೆ, ಈ ನವಗ್ರಹನ ಸುತ್ತಕೊಂಡು ಹಾಗೆ ಕಂಟಿನ್ಯೂ ಮಾಡ್ತಾರೆ ಪ್ರತಿಯೊಬ್ಬರು ಇಲ್ಲಿ ಬಂದು. ನೋಡಿ ಸ್ನೇಹಿತರೆ, ಈಗ ನಾವು ಬಂದಿರೋವಂಥ ಲಿಂಗ ಸೂರ್ಯಲಿಂಗ ಅಂತ. ಅಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ಸೂರ್ಯಲಿಂಗ ಅಂತ ಈಗ ನಾವು ಹೋಗ್ತಾ ಇರೋದು. ಸ್ನೇಹಿತರೆ, ಇವಾಗ ನಾವು ಬಂದಿರೋವಂಥ ಸ್ಥಳ ಬಂದು ವರುಣಲಿಂಗ ಅಂತ. ಸೂರ್ಯ ಲಿಂಗ ಆದಮೇಲೆ ಈಗ ವರುಣಲಿಂಗ ಹತ್ರ ಬಂದಿದ್ದೀವಿ. ಸ್ನೇಹಿತರೆ, ಇವಾಗ ನಾವು ಬಂದಿರೋಂಥ ಸ್ಥಳ ಅರ್ಧನಾರೇಶ್ವರ ಲಿಂಗ ಅಂತ ನೋಡ್ಬೋದು. ಗಿರಿ ಪ್ರದರ್ಶನದಲ್ಲಿ ಸ್ನೇಹಿತರೆ, ಈ ಅರ್ಧನಾರೇಶ್ವರ ಟೆಂಪಲಲ್ಲಿ ಈ ಥರ ಸಿಗ್ತವೆ ನಿಮಗೆ. ಇದನ್ನು ದೇವ್ರಿಗೆ ಮೂರು ಸುತ್ತು ಸುತ್ತಿ ಹಾಗೆ ಕರ್ಪೂರ ಹಚ್ಚಿ ದೇವ್ರಿಗೆ ಆರತಿ ಮಾಡಿ, ನಾವು ಇಲ್ಲಿ ಹೋಮದ ಕುಂಡ ಇದೆ, ಇಲ್ಲಿ ನೋಡ್ಬೋದು ನೀವು. ಈ ಹೋಮದ ಕುಂಡಕ್ಕೆ ನಾವು ಬಂದು ಈ ಕುಂಡಕ್ಕೆ ನಾವು ದೃಷ್ಟಿ ಸುತ್ತಿ ಹಾಕಿದ್ರೆ ಎಲ್ಲ ರೀತಿ ದೋಷಗಳು ಹೋಗುತ್ತೆ ಅನ್ನೋದು ಇಲ್ಲಿ ಭಾಳಷ್ಟು ಜನ ನಂಬಿಕೆ. ಭಾಳಷ್ಟು ಜನ ನೋಡಿ ಅದೇ ಮಾಡ್ತಾ ಇದ್ದಾರೆ, ದೃಷ್ಟಿಯನ್ನು ಸುತ್ತಿ ಈ ರೀತಿ ಹಾಕ್ತಾ ಇದ್ದಾರೆ. ಇದು ಒಂದು ವಿಶೇಷ ಇಲ್ಲಿ ನೀವು ನೋಡ್ಬೋದು ಇಲ್ಲಿ.
ನೋಡಿ ಸ್ನೇಹಿತರೆ, ಗಿರಿವಳಕ್ಕೆ ಲಕ್ಷಾಂತರ ಜನ ಇನ್ನೂ ಹಿಂದ್ಗಡೆಯಿಂದ ಬರ್ತಾ ಇದ್ದಾರೆ. ಅದೇ ಒಂದೇ ಒಂದು ಏನು ಬೇಸರ ಸಂಗತಿ ಅಂದರೆ, ಇವರು ತಿಂಗಳಿಗೆ ಅಟ್ಲೀಸ್ಟ್ ಒಂದು ದಿವಸ ಈ ಥರ ಜನಗಳಿಗೆ ಬಿಸಿಲಿಗೆ ನೀರು ಹಾಕ್ಸಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಪಾಪ ತುಂಬ ವಯಸ್ಸಾಗಿರೋರೆಲ್ಲ ಬರ್ತಾ ಇದ್ದಾರೆ ಇಲ್ಲಿ. ನಮಗೆ ನಡೆಯೋಕ್ಕಾಗ್ತಿಲ್ಲ ನೋಡಿ, ಎಷ್ಟೊಂದು ಜನ ಇನ್ನೂ ಬರ್ತಾ ಇದ್ದಾರೆ ಇಲ್ಲಿ. ಸ್ವಲ್ಪ ದೇವಸ್ಥಾನ ಕಮಿಟಿಯವರು ನೀರು ಗೀರು ಹಾಕ್ಸಿದ್ರೆ ಸ್ವಲ್ಪ ಉತ್ತಮ. ಸ್ನೇಹಿತರೆ, ನಾವು ಅರ್ಧನಾರೀಶ್ವರನ ದೇವಸ್ಥಾನ ಬಂದರೆ, ಅಂದರೆ 100 ಬಾಬಾ ಅಂದರೆ 100ನೇ ಬಾಬಾ ಅಂತ ಅಂದ್ಬಿಟ್ಟು ಸಾಯಿಬಾಬಾ ದೇವಸ್ಥಾನ ಇಲ್ಲಿದೆ. ಅದನ್ನು ನೋಡಿಕೊಂಡು ಹಾಗೆ ನಾವು ಮುಂದೆ ಸಾಗ್ಬೋದು. ಚೆನ್ನಾಗಿದೆ ತುಂಬ. ಸ್ನೇಹಿತರೆ, ಈಗ ನಾವು ವಾಯುಲಿಂಗ ಹತ್ರ ಬಂದಿದ್ದೀವಿ. ಇನ್ನೂ ಎರಡು ಲಿಂಗ ಬಾಕಿ ಇದೆ. ನಾವು ವಾಯುಲಿಂಗ ನೋಡ್ಕೊಂಡು ಬರೋಣ ಬನ್ನಿ. ಸ್ನೇಹಿತರೆ, ಇದೆ ವಾಯುಲಿಂಗ. ಸ್ನೇಹಿತರೆ, ಇವಾಗ ನಾವು ಬಂದಿರೋದು ಚಂದ್ರಲಿಂಗ ಹತ್ರ. ಚಂದ್ರಲಿಂಗ ಹತ್ರ ಬಂದಿದ್ದೀವಿ. ಸ್ನೇಹಿತರೆ, ಇವಾಗ ಬಂದಿರೋದು ಶ್ರೀ ವೆಂಕಟರಮಣ ಲಿಂಗ ಅಂತ. ತುಂಬ ಬೃಹತ್ಕಾರವಾಗಿ ತುಂಬ ದೊಡ್ಡದಾಗಿದೆ ಲಿಂಗ ಇದು. ದೇವಸ್ಥಾನದಲ್ಲಿ ಎಷ್ಟು ದೊಡ್ಡದಾಗಿ ಲಿಂಗ ಕಾಣಿಸ್ತಾ ಇದೆ ಅಂತ. ತುಂಬ ಚೆನ್ನಾಗಿದೆ ನೋಡೋದಕ್ಕಿದು. ನೀವು ಎಷ್ಟು ಲಿಂಗ ನೋಡಿದ್ರಲ್ಲಿ ಇದು ತುಂಬ ದೊಡ್ಡದಾದ ಲಿಂಗ. ಎಷ್ಟು ದೊಡ್ಡದಾದ ಲಿಂಗ ನೋಡಿ ಸ್ನೇಹಿತರೆ, ಶ್ರೀ ವೆಂಕಟರಮಣ ಲಿಂಗ ಅಂತ ಇದು. ಚೆನ್ನಾಗಿದೆ ತುಂಬ ನೋಡೋದಕ್ಕೆ. ಇನ್ನೇನು ನಮ್ಮ ಗಿರಿ ಪ್ರದಕ್ಷಿಣ ಮುಗೀತಾ ಬಂತು. ಎಲ್ಲರೂ ಸುಸ್ತಾಗ್ಬಿಟ್ಟಿದ್ದಾರೆ ತುಂಬ. ಸ್ನೇಹಿತರೆ, ಇವಾಗ ನಾವು ಬಂದಿರೋದು ಕುಬೇರ ಲಿಂಗ ಹತ್ರ ಬಂದಿದ್ದೀವಿ. ಒಳಗಡೆ ತೆಗೆಯೋಗಿಲ್ಲ ಅಂತ ಹೊರಗಡೆಯಿಂದ ನಿಮ್ಗೆ ತೋರಿಸ್ತಾ ಇದ್ದೀವಿ. ಇದು ಕುಬೇರ ಲಿಂಗ ಸ್ಥಳ ನಾವು ಬಂದಿರೋಂಥದ್ದು. ಹಾಗೆ ಮುಂದೆ ಸಾಗೋಣ, ಮುಂದೆ ಯಾವ ಸಿಗುತ್ತೆ ನೋಡೋಣ. ನೋಡಿ ಸ್ನೇಹಿತರೆ, ಈಗ ಬಂದಿರೋವಂಥ ಸ್ಥಳ ಮೋಕ್ಷ ಮಾರ್ಗ ಅಂತ. ಈ ಜಾಗದಲ್ಲಿ ಬಂತು ಅಂತಂದರೆ ಮೋಕ್ಷ ಸಿಗುತ್ತೆ ಅನ್ನೋದು ಒಂದು ಐತಿಹ್ಯ ಇದೆ ಇಲ್ಲಿ. ಸ್ಥಳೀಯರು ಈ ಜಾಗ ಒಳಗಡೆಯಿಂದ ಬರ್ತಾರೆ. ನೋಡಿ, ತುಂಬ ಜನ ಆ ಕಡೆಯಿಂದ ಬರ್ತಾ ಇದ್ದಾರೆ. ಆ ಕಡೆಯಿಂದ ತುಂಬ ಜನ ಬರ್ತಾ ಇದ್ದಾರೆ ಇಲ್ಲಿ.